ಸೊ ಇವಾಗ ಜಸ್ಟ್ ರೆಸಾರ್ಟಿಗೆ ರೀಚ್ ಆದ್ವಿ. ಇದು ಫುಲ್ ಮ್ಯಾಲ ಐತಿ. ಹುಡ್ಕೊಂಡ್ ಬರೋ ಒಳಗೆ ಸಾಕಾಯ್ತು. ಮ್ಯಾಪನ್ನು ಬೇರೆ ತೋರ್ಸ ಆತಿತ್ತು. ಸೊ ಫೈನಲ್ ಆಗಿ ಇಲ್ಲಿ ಬಂದೀವಿ. ಬೈಕ್ ಪಾರ್ಕಿಂಗ್ ಐತಿ. ಇನ್ನು ಮ್ಯಾಲ ಐತಿ ರೆಸಾರ್ಟ್.
ಕಾರ್ ಪಾರ್ಕಿಂಗ್ ಎಂಟ್ರೆನ್ಸಿಗೆ.
ಫುಲ್ ಹತ್ತದ ಹತ್ತದ.
ಅಲ್ಲಿ ಸೆಕ್ಯೂರಿಟಿ ಇರ್ತಾರ, ಅವರೇ ಬೈಕ್ ತೊಗೊಂಡ್ ಹೋದ್ರ ಮೇಲೆ ನಮ್ದು. ನಾವು ಅಷ್ಟೇ ಮೇಲೆ ಹೋಗೋದು ಬಾಕಿ ಐತಿ.
ಅಲ್ಲೇ ಐತಿ ನೋಡ್ರಿ ಆದ್ ನಮ್ ರೆಸಾರ್ಟ್. ನಾವ್ ಇಲ್ಲಿಂದ ನಡ್ಕೊಂಡ್ ಹೋಗ್ಬೇಕು, ಇನ್ನು ಅಷ್ಟ್ ದೂರ ಐತಿ. ಹೋಗು ನಡ್ರಿ. ಇದ ಎಂಟ್ರೆನ್ಸ್ ಗೇಟ್ ಐತಿ ಇದ. ಇಲ್ಲಿ ನೋಡ್ರಿ ವ್ಯೂ ಯಾವ ತರ ಐತಿ, ಏನ್ ಮಸ್ತ್ ಐತಿ ನೋಡ್ರಿ. ಇದೆಲ್ಲ ವ್ಯೂ ಐತಿ ನೋಡ್ರಿ, ಎಷ್ಟ್ ಚಂದ ಐತಿ. Full greenery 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 green ಅಂದ್ಬಿಟ್ಟು ಏನಿಲ್ಲ ನೋಡ್ರಿ ಮುನ್ನಾರ್ನಾಗ, ಅಷ್ಟು ಮಸ್ತ್ ಐತಿ. Welcome to our luxurious suite. So ಬರ್ರಿ ಇವಾಗ ರೂಮ್ ಟೂರ್ ಮಾಡೋಣಂತ. ರೂಮ್ ಎಂಟರ್ ಆದ ತಕ್ಷಣ ನನ್ ರೈಟ್ ಸೈಡಿಗೆ ವಾಶ್ರೂಮ್ ಐತಿ, ನನ್ ಲೆಫ್ಟ್ ಸೈಡಿಗೆ ಕಬೋರ್ಡ್ ಐತಿ. ಕಬೋರ್ಡ್ ಫುಲ್ ಸ್ಪೇಷಿಯಸ್ ಆಗೈತಿ. ಆಮೇಲೆ ಇಲ್ಲೇ ಎರಡು ರ್ಯಾಕ್ಸ್ ಕೊಟ್ಟಿದಾರ, ವಿತ್ ಲಾಕರ್ ಫೆಸಿಲಿಟಿನೂ ಐತಿ. ಅದ್ರ ಜೊತೆಗೆ ಇಲ್ಲೇ 3 ಹ್ಯಾಂಗರ್ಸ್ ಕೊಟ್ಟಿದಾರ. ಅದಾದ್ಮೇಲೆ ನೆಕ್ಸ್ಟ್ ನೋಡೋಣ ಅಂತ ಒನ್ ಬೈ ಒನ್ ಎಲ್ಲಾನು ತೋರಿಸ್ತೀನಿ ನಾನು ನಿಮಗೆ. ಕಬೋರ್ಡ್ ಬಾಜುಕ ಇಲ್ಲೊಂದು ಬಿಗ್ ಮಿರರ್ ಕೊಟ್ಟಿದಾರ. ಸೊ ಮಸ್ತ್ ಐತಿ ಇದು, ನಂಗ್ ಮಿರರ್ ಬಾಳ ಇಷ್ಟ ಆಯ್ತು ಇದು. ಅದಾದ್ಮೇಲೆ ಇಲ್ಲಿ ಒಂದಿಷ್ಟು ಸಣ್ಣ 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 ರ್ಯಾಕ್ಸ್ ಕೊಟ್ಟಿದಾರ ಫುಲ್. ನೆಕ್ಸ್ಟ್ ಇಲ್ಲಿ 2 ಪೇರ್ ಸ್ಲೀಪರ್ಸ್ ಕೊಟ್ಟಿದಾರ.
ನಾರ್ಮಲ್ ಇಲ್ಲೇ ಹೋಟೆಲಲ್ಲೇ ಹಾಕೊಂಡು ಓಡಾಡಕ್ಕೆ ಎರಡು ಇದಾವೆ, ಭಾಳ ದಪ್ಪ ಅದಾವ.
ಅದಾದ್ಮೇಲೆ ನೆಕ್ಸ್ಟ್ ಇನ್ನು ಯಾವ ಫೆಸಿಲಿಟಿ ಅದಾವ ಅಂತ ನೋಡೋಣಂತ. ಹಂಗ ಇಲ್ಲಿ ಸ್ಟ್ರೇಟ್ ಬಂದ್ರೆ ಇಲ್ಲಿ ಲಕ್ಸುರಿಯಸ್ ಸೂಟ್ ಬೆಡ್ ಕೊಟ್ಟಿದಾರ ವಿತ್ 6 ಪಿಲ್ಲೋ, ಆಮೇಲೆ ಬ್ಲಾಂಕೆಟ್, ಅದ್ರ ಜೊತೆಗೆ ಇಲ್ಲಿ 2 ಟವೆಲ್ಸ್ ಕೊಟ್ಟಿದಾರ. ಸೊ ಈ ಬೆಡ್ ಮಸ್ತ್ ಐತಿ. ಆಮೇಲೆ ಈ ಸೈಡ್ ಬಂದ್ರೆ ಇಲ್ಲಿ ಒಂದು ಟೇಬಲ್ ಕೊಟ್ಟಿದಾರ, ಸೇಮ್ ಆಸ್ it is ಅಲ್ಲಿ ಒಂದು ಟೇಬಲ್ ಕೊಟ್ಟಿದಾರ. ಈ ಟೇಬಲ್ ಒಳಗ ಇಲ್ಲಿ ಟೆಲಿಫೋನ್ ಐತಿ, ಏನಾರ ಎನ್ಕ್ವೈರಿ ಮಾಡೋದಿದ್ರ ಎನ್ಕ್ವೈರಿ ಮಾಡ್ಬೋದು, ಅಂದ್ರ ಆರ್ಡರ್ಸ್ ಏನಾರ ಕೊಡೋದಿದ್ರ ಫುಡ್ಡಿಂದ ಸೊ ಕೊಡ್ಬೋದು. ಬೆಡ್ ಆದ್ಮೇಲೆ ನೆಕ್ಸ್ಟ್ ಈ ಸೈಡ್ ಬಂದ್ರೆ ಇಲ್ಲೊಂದು ಸೋಫಾ ಕೊಟ್ಟಿದಾರ. ಸೊ ಬಾಳ್ರಿ ಮಸ್ತ್ ಐತ್ ನೋಡ್ರಿ ಸೋಫಾ. ಆಮೇಲೆ ಇಲ್ಲಿ 2 ಪಿಲ್ಲೋಸ್ ಕೊಟ್ಟಿದಾರ, ಅದ್ರ ಮುಂದೆ ಇಲ್ಲಿ ಒಂದ್ ಟೇಬಲ್ ಐತಿ. ಸೊ ಆರಾಮ್ ಇಲ್ಲಿ ಕುತ್ಕೊಂಡೆ ವ್ಯೂ ಎಂಜಾಯ್ ಮಾಡ್ಬೋದು.
ಹಂಗ ಇಲ್ಲೇ ಫ್ಯಾನ್ ಕೊಟ್ಟಿದಾರ. ಆಕ್ಚುಲಿ ಏನಂದ್ರೆ ಇಲ್ಲೇ ಫ್ಯಾನ್ AC ಅವಶ್ಯಕತೆನೇ ಇಲ್ಲ, because ಅಷ್ಟು ಚಳಿ ಇರ್ತೈತಿ. ಹಂಗ ಇರುವಂಗಿರ್ಲಿ ಅಂತ ಫ್ಯಾನ್ ಕೊಟ್ಟಾರ. ಇಲ್ಲೇ ಬೆಡ್ ಮ್ಯಾಗ ಕುತ್ಕೊಂಡ ಆರಾಮ್ ಸೀರಿ ಟಿವಿ ನೋಡ್ಬೋದು. ಹಂಗ ಟಿವಿ ಕೆಳಗ ಇಲ್ಲೇ ಟೇಬಲ್ ಮೇಲೆ ಒಂದಿಷ್ಟ ಐಟಮ್ಸ್ ಇಟ್ಕೊಟ್ಟಿದಾರ. ಇಲ್ಲಿ ಎರಡು ಕಪ್ ಕೊಟ್ಟಿದಾರ, ಟೀ ಕಪ್. ಅದಾದ್ಮೇಲೆ ಇಲ್ಲಿ ವಾಟರ್ ಗ್ಲಾಸ್ ಕೊಟ್ಟಿದಾರ. ಹಂಗ ಪಕ್ಕಕ್ಕೆ ಇಲ್ಲಿ ಕೆಟಲ್ ಕೊಟ್ಟಿದಾರ ಬಿಸಿನೀರು ಸಂಬಂಧ. ಆಮೇಲೆ ಇಲ್ಲಿ ಒಂದೆರಡು ವಾಟರ್ ಬಾಟಲ್ಸ್ ಕೊಟ್ಟಿದಾರ. ನೆಕ್ಸ್ಟ್ ಇನ್ನೊಂದಿಷ್ಟು ಐಟಮ್ಸ್ ಕೊಟ್ಟಾರ, ತೋರಿಸ್ತೀನಿ ಬರ್ರಿ ಅವ್ಯಾವ ಅಂತ. ಇಲ್ಲೇ ಒಂದು ಬಾಕ್ಸ್ ಒಳಗ
ಭಾಳ ಚಂದ ಐತಲ್ಲ ಬಾಕ್ಸ್?
ಚೆನ್ನಾಗೈತಿ. ಬಾಕ್ಸ್ ಒಳಗ ಇದು ಮಿಲ್ಕ್ ಪೌಡರ್ ಐತಲ್ಲ, ಅದ್ ಕೊಟ್ಟಿದಾರ. ಆಮೇಲೆ ಟೀ ಪ್ಯಾಕೆಟ್ಸ್, ಸೊ ಒಂದಿಷ್ಟು ಐಟಮ್ಸ್ ಕೊಟ್ಟಿದಾರ.
ಒಂದು ನಮ್ಮ ಟೀ ಮಾಡ್ಕೊಳಕ್ಕೆ ಏನೇನು ಬೇಕೋ ಅವೆಲ್ಲ ಕೊಟ್ಟಿದ್ದಾರೆ. ನನಗೆ ಇದು ಭಾಳ ಇಷ್ಟ ಆಯ್ತು, ಕ್ಲೋಸ್ ಮಾಡಿ ಓಪನ್ ಮಾಡೋದು, <laughs> ಟ್ರಯಾಂಗಲ್ ಶೇಪ್ ಒಳಗೆ. ಹಾಂ,
ಆಮೇಲೆ ನೆಕ್ಸ್ಟ್ ಇಲ್ಲಿ ಲೇಸ್ ಕೊಟ್ಟಿದಾರ, ಎರಡು ಗುಡ್ಡೆ ಬಿಸ್ಕೆಟ್, ಆಮೇಲೆ ಎರಡು ಡಾರ್ಕ್ ಫ್ಯಾಂಟಸಿ. ಹಂಗ ಇಲ್ಲೊಂದ್ ಚೇರ್, ಆಮೇಲೆ ಇಲ್ಲಿ ಏನಾರ ಐಟಮ್ಸ್ ಇಟ್ಕೊಳಕ ಕಬೋರ್ಡ್ ಕೊಟ್ಟಿದಾರ. ಆಕ್ಚುಲಿ ನಾವು ಮೇನ್ ಈ ರೆಸಾರ್ಟ್ ಯಾಕೆ ಬುಕ್ ಮಾಡಿದ್ವಿ ಅಪ್ಪ ಅಂದ್ರೆ, ನಮಗ್ ಮುನ್ನಾರ್ ಒಳಗ ಮೌಂಟೇನ್ ವ್ಯೂ ಬೇಕಿತ್ತು. ಸೊ ಅದಕ್ಕ ಮೌಂಟೇನ್ ವ್ಯೂ ಯಾವ ತರ ಐತಿ ಅಂತ ತೋರಿಸ್ತೀನಿ ಬರ್ರಿ.
ವಾವ್,
ಬ್ಯೂಟಿಫುಲ್ ಆಗೈತಿ, ಬ್ಯೂಟಿ.
ಮಸ್ತ್ ಐತಿ. ಸೊ ಬಾತ್ರೂಮ್ ಹೆಂಗೈತಂತ ನೋಡೋಣ ಬರ್ರಿ. ಈಗ ಫಸ್ಟಿಗೆ ಎಂಟ್ರಿ ಆದ ತಕ್ಷಣನೇ ಇಲ್ಲೊಂದು ಮಿರರ್ ಐತಿ ದೊಡ್ಡದಾಗಿ. ಹಾಗೆ ನೆಕ್ಸ್ಟು ಇಲ್ಲಿ ಸೋಪ್ಸು ಮತ್ತು ಶಾಂಪೂಸ್ ಕೊಟ್ಟಿದ್ದಾರೆ ಅವ್ರದ್ದೇ, ಶೋಲಾ ಕ್ರೌನ್ ಅಂತ ಹಾಕಿದ್ದೆ. ಕೆಳಗಡೆದು ಬ್ರಷ್ಷು ಐತಿ, ಶಾಂಪೂ ಇದೆ, ಸೋಪು, ಎರಡು ಗ್ಲಾಸ್ ಕೊಟ್ಟಿದ್ದಾರೆ. ಈ ಸೈಡು ಕಮೋಡ್ ಇದೆ. ಅದಾದ್ಮೇಲೆ ನೆಕ್ಸ್ಟು ಈ ಸೈಡು ಬಾತ್ರೂಮ್ ಇದೆ. ಇಲ್ಲಿ ಹಾಟ್ ವಾಟರ್ 24/7 ಇರುತ್ತೆ. ಈ ಥರ ಇದೆ ಬಾತ್ರೂಮ್.
ಸೊ ನಾವಿವಾಗ ಲಂಚಿಗೆ ಅಂತ ಹೇಳಿ ಎಗ್ ಫ್ರೈಡ್ ರೈಸ್ ಆರ್ಡರ್ ಮಾಡಿದ್ವಿ. ಸೊ ಇದು ನೋಡ್ರಿ ಎಗ್ ಫ್ರೈಡ್ ರೈಸ್. ನಮ್ದು ಆ್ಯಕ್ಚುಲಿ ಬ್ರೇಕ್ಫಾಸ್ಟ ಹೆವಿ ಆಗಿತ್ತು. ಸೊ ಅದ್ರ ಸಂಬಂಧ ಬರೀ ಎಗ್ ಫ್ರೈಡ್ ರೈಸ್ ಆರ್ಡರ್ ಮಾಡಿದ್ವಿ. ಸೊ ಇವಾಗ ಜಸ್ಟ್ ಬಂದೈತಿ. ಟೇಸ್ಟ್ ಹೆಂಗೈತಿ ನೋಡ್ಬೇಕು. ಇನ್ನೊಂದು ಸ್ಪೂನ್ ತಂದಿಲ್ಲ ನೋಡು, ಒಂದ ಕೊಟ್ಟಾರ.
ನೀವು ಒಂದೇ ಆರ್ಡರ್ ಮಾಡಿ ಒಂದೇ ಕೊಟ್ಟರು.
ಚೆನ್ನಾಗೈತಿ, ಸ್ವಲ್ಪ ಸಪ್ಪೆ ಐತಿ.
ಆಲ್ಮೋಸ್ಟ್ ದೊಡ್ಡ ದೊಡ್ಡ ಹೋಟೆಲ್ ಒಳಗೆ ಸಪ್ಪನ ಮಾಡ್ತಾರೆ, ಖಾರ ಮಾಡಲ್ಲ.
ಇವಾಗ ಇನ್ಫಿನಿಟಿ ಪೂಲಿಗೆ ಬಂದೇವಿ ಸ್ವಿಮ್ ಮಾಡ್ಬೇಕಂತ ಹೇಳಿ. ಸೊ ಟ್ರೈ ಮಾಡೋಣ. ಆ್ಯಕ್ಚುಲಿ ಭಾಳ ಚಳಿ ಐತಿ, ನೋಡೋಣ ಅಂತ. ಸ್ವಿಮ್ ಮಾಡ್ತೀನೋ ಇಲ್ಲೋ ಅನ್ನೋದು ಗೊತ್ತಾಗತ್ತಿಲ್ಲ ನನಗೆ.
ಸೊ ಇದೇ ಇನ್ಫಿನಿಟಿ ಪೂಲ್. ಈ ಕಡೆಯಿಂದ ಹಾಸಿ ಬರೋದು ಹಿಂಗೆ. ಇಲ್ಲೈತೆ ನೋಡಿ ಪೂಲ್. ನಮ್ದು ರೂಮ್ಸ್ ಮೇಲೆ ಅದಾವು. ಇದು ಸ್ವಿಮ್ಮಿಂಗ್ ಪೂಲು, ಇದು ಪೂಲ್ ವ್ಯೂ. ಏನು ಮಸ್ತ್ ಐತಲ್ಲ.
ಸ್ವಿಮ್ಮಿಂಗ್ ಪೂಲ್ ಒಳಗ ವಾಟರ್ ಭಾಳ ಅಂದ್ರ ಭಾಳ ಕೋಲ್ಡ್ ಇದ್ವು. ಅಲ್ಲೇ ಕ್ಲೈಮೇಟ್ ಕೋಲ್ಡ್ ಇರ್ತೈತಲ್ರಿ, ಹಂಗಾಗಿ ಮತ್ತೊಟ್ಟು ಕೋಲ್ಡ್ ಇದ್ವು. ಅದಾದ್ಮೇಲೆ ನೈಟ್ ಕ್ಯಾಂಪ್ ಫೈರ್ ಇತ್ತು. ಸೊ ಅಲ್ಲಿ ಬಂದಿದ್ವಿ. ಅಲ್ಲೆಲ್ಲ ಮ್ಯೂಸಿಕ್ ಎಲ್ಲ ಹಾಕಿದ್ರು, ಮಸ್ತ್ ಎಂಜಾಯ್ ಮಾಡಿದ್ವಿ. ಹಂಗ ಅಲ್ಲೇ ನಾವು ಕನ್ನಡ ಸಾಂಗ್ ಹಾಕ್ರಿ ಅಂತಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ಸೊ ಅವರು ಕನ್ನಡ ಸಾಂಗನು ಹಾಕಿದ್ರು, ಮಸ್ತ್ ಖುಷಿ ಅನ್ನಿಸ್ತು. ನೈಟ್ ಒಳಗ ಇನ್ಫಿನಿಟಿ ಪೂಲ್ ಈ ತರ ಕಾಣಿಸ್ತೈತ್ ನೋಡ್ರಿ. ನೆಕ್ಸ್ಟ್ ನಾವು ಡಿನ್ನರಿಗೆ ಹೋಗಿದ್ವಿ. ಇದು ಬಫೆ ಡಿನ್ನರ್ ಇತ್ತು. ಹಂಗ ನಾವು ಬೇರೆ ಏನ್ ಆರ್ಡರ್ ಮಾಡ್ಕೊಂಡ್ ತಿನ್ಬೋದು ಅಂತಂದ್ರೆ ಹಂಗ ತಿನ್ಬೋದು. ಇದೇನ್ ಕಾಂಪ್ಲಿಮೆಂಟ್ರಿ ಆಗಿ ಇರ್ಲಿಲ್ಲ, ಎಕ್ಸ್ಟ್ರಾ ಪೇ ಮಾಡಿ ತಗೋಬೇಕಿತ್ತು. ಬಫೆ ಒಳಗ ವೆರೈಟೀಸ್ ಬಾಳ ಇದ್ವು. Starting two types of soup ಇತ್ತು. ಅದಾದ್ಮೇಲೆ ನೆಕ್ಸ್ಟ್ ಇಲ್ಲೇ ಚೀಸ್ ಬಾಲ್ ಅಂತ ಹೇಳಿ ಸ್ನಾಕ್ಸ್ ಮಾಡಿದ್ರು. ಸೊ ಇದಂತೂ ಡಿಫ್ರೆಂಟ್ ಆಗಿ ಇತ್ತು. ನೆಕ್ಸ್ಟ್ ಇಲ್ಲೇ ಆಲೂ ಜೀರಾ ಪ್ಲೇನ್ ಅಂತ ಇತ್ತು. ಇದು ಆಲೂಗಡ್ಡಿ ಪಲ್ಯ, ನಮ್ ಕಡೆ ಹಿಂಗ ಕರೀತಾರ. ಆಲೂಗಡ್ಡಿ ಪಲ್ಯಕ್ಕ ಇಲ್ಲೇ ಪರಾಟ ಇತ್ತು. ಇದೊಂಥರ ಡಿಫ್ರೆಂಟ್ ಇತ್ತು. ನಾನು ಫಸ್ಟ್ ಟೈಮ್ ನೋಡಿದ್ದೆ. ಇದಕ್ಕ ತವಾ ಪರಾಟ ಅಂತಾನು ಹೇಳಿ ಕರೀತಾರ. ಇಲ್ಲೇ ಪನ್ನೀರ್ ಬಟರ್ ಮಸಾಲ ಇತ್ತು. ಸೊ ಎಲ್ಲಾ ಡಿಫ್ರೆಂಟ್ ಆಗೇ ಇದ್ವು, ಒಂದ್ರಕ್ಕಿಂತ ಒಂದು ಚೆನ್ನಾಗಿರೋ ಇದ್ವು. ಆಮೇಲೆ ದಾಲ್ ತಡ್ಕ. ಸೊ ಇನ್ನು ಮುಂದದಾವು, ನೆಕ್ಸ್ಟ್ ನೋಡೋಣ ಬರ್ರಿ. ಇಲ್ಲೇ ವೈಟ್ ಸಾಸ್ ಪಾಸ್ತಾ ಇತ್ತು. ಇದು ಟೇಸ್ಟ್ ಚಲೋ ಇತ್ತು, ನಂಗಂತೂ ಫೇವ್ರೇಟ್ ಅಂತಾನೆ ಹೇಳ್ಬೋದು ಇದು. ಈಗ ರೈಸ್, ಗೀ ರೈಸು ಇತ್ತು. ಅದ್ರ ಜೊತೆಗೆ ನೆಕ್ಸ್ಟ್ ಸ್ಟೀಮ್ ರೈಸ್ ಅಂತೇಳಿ ಇತ್ತು. ಅಂದ್ರೆ ನಾರ್ಮಲ್ ರೈಸ್ ಇರ್ತೈತಲ್ಲ, ಅದಿತ್ತು. ಸ್ವೀಟ್ ಶಾಂಗಿ ಪಾಯಸ ಇತ್ತು. ಅದಾದ್ಮೇಲೆ ನೆಕ್ಸ್ಟ್ ಈ ಸೈಡ್ ಬಂದ್ರ ಎಗ್ ಕರಿ ಇತ್ತು. ಇವ್ರ ಕಡೆ ಎಗ್ ರೋಸ್ಟ್ ಅಂತ ಹೇಳಿ ಹೇಳ್ತಾರ. ಚಿಕನ್ ಒಳಗ ಟೂ ಟೈಪ್ ಡಿಶಸ್ ಇತ್ತು. ಒಂದು ಚಿಕನ್ ಕರಿ, ಅದ್ರ ಜೊತೆಗೆ ತವಾ ಚಿಕನ್ ಅಂತ ಹೇಳಿ ಇತ್ತು. ಸೊ ಎರಡ್ ಟೈಪ್ ಇತ್ತು. ಒಂದು ಡ್ರೈ ಇತ್ತು, ಒಂದು ಗ್ರೇವಿ ಇತ್ತು ಚಿಕನ್. ಸೊ ಇಷ್ಟೆಲ್ಲ ವೆರೈಟೀಸ್ ಬಫೆ ಒಳಗ ಇತ್ತು.
ಸೊ ಫ್ರೆಂಡ್ಸ್, ಇಲ್ಲಿ ಪಾಸ್ತಾ ತಗೊಂಡಿದ್ವಿ. ಅದಾದ್ಮೇಲೆ ಇಲ್ಲಿ ದಾಲ್ ತಡಕ, ಆಮೇಲೆ
ಪರೋಟ.
ಸೊ ಇದಿಷ್ಟು ನಮ್ಮ ಡಿನ್ನರ್ ಆಗಿತ್ತು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಈ ರೆಸಾರ್ಟ್ ಒಳಗೆ ಕಾಂಪ್ಲಿಮೆಂಟರಿ ಇತ್ತು. ಸೊ ಅದಕ್ಕೆ ಏನೇನೆಲ್ಲ ಬಫೆ ಐತಿ ಅಂತ ನೋಡ್ಕೊಂಡ್ ಬರೋದು ಬರ್ರಿ, ಒನ್ ಬೈ ಒನ್ ಯಾವ್ಯಾವ ಐಟಮ್ ಅದಾವ ಅಂತ.
ಫಸ್ಟಿಗೆ ಎಂಟ್ರಿ ಆದ ತಕ್ಷಣ ಜ್ಯೂಸು, ವಾಟರ್ ಮೆಲನ್ ಜ್ಯೂಸು. ಆಮೇಲೆ ಇನ್ನೊಂದು ಪಿಸ್ತಾ ಮಿಲ್ಕ್ ಶೇಕ್ ಅಂತಪ್ಪ. ನೆಕ್ಸ್ಟು ಇಲ್ಲಿ ಸಲಾಡ್ಸ್ ಇಟ್ಟಿದ್ದಾರೆ. ಹಾಗೆ ನೆಕ್ಸ್ಟು ವಾಟರ್ ಮೆಲನ್ ಐತೆ ನೋಡ್ರಿ ಇಲ್ಲಿ. Pan cake, next banana fritters. Next ಇಲ್ಲಿ ಬಾಯ್ಲ್ಡ್ ಎಗ್ಗು ಇದೆ ನೋಡ್ರಿ, ಸಣ್ಣ ಫೇಮಸ್. Next hot tea and coffee ಐತಿ.
ಆಮೇಲೆ tea,
ಮತ್ತು ನೆಕ್ಸ್ಟ್ ಈ ಸೈಡ್ ಬಂದ್ವಿ ಅಂತಂದ್ರೆ
bread toast, bread jam.
Bread jam toast ಐತಿ. ಅದಾದ್ಮೇಲೆ ಪನ್ನೀರ್ ಪರಾಟ. ಪನ್ನೀರ್ ಪರಾಟ ನಾವು ತಿಂದಿಲ್ಲ, ಫಸ್ಟ್ ಟೈಮ್ ತಿನ್ನೋದಿಲ್ಲ. ಚನ್ನ ಮಸಾಲ, ಅದಕ್ಕೆ ಹಚ್ಕೊಳಕ್ಕೆ ಪರಾಟಾಗ. ನೆಕ್ಸ್ಟು ಬಟೂರೆ, ಅಂದರೆ ಪುರಿ. ನಮ್ಮ ಕಡೆ ಪುರಿ ಅಂತಾರೆ, ಈ ಕಡೆ ಬಟೂರೆ ಅಂತಾರೆ. ಪುರಿಗೆ ಕುರ್ಮಾ, ವೆಜ್ ಕುರ್ಮಾ. ನೆಕ್ಸ್ಟು ಕಲಪ್ಪಂ.
ದೋಸೆ.
ಕಲಪ್ಪಂ, ಹಾಂ, ದೋಸೆ. ದೋಸೆಗೆ ಸಾಂಬಾರು. ಸಾಂಬಾರು ಆದಮೇಲೆ ನೆಕ್ಸ್ಟು ಮೈಸೂರು ಬೋಂಡ, ಮೈಸೂರು ಬಜ್ಜಿ.
ಇಷ್ಟೆಲ್ಲ ಐತ್ರಿ.
ಹಂಗೆ ಅದ್ರ ಜೊತೆಗೆ ಚಟ್ನಿ, ಒಂದು ಕೊಬ್ಬರಿ ಚಟ್ನಿ, ಇನ್ನೊಂದು ಯಾವ ಚಟ್ನಿದು ಯಾವುದು?
ಗೊತ್ತಿಲ್ಲ.
ಗ್ರೀನ್ ಕಲರ್ ಚಟ್ನಿ.
ಇದೇನು?
Last but not the least, famous idli, favourite, ಎಲ್ಲರದ್ದು ಫೇವ್ರೇಟ್ ಇಡ್ಲಿ.
idli.
ಇದು ಬಫೆಟ್ ಬ್ರೇಕ್ಫಾಸ್ಟ್ ಒಂದೇ ದಿನ ತಿನ್ನಬೇಕು ಇನ್ನು ನಾಲ್ಕೈದು ದಿನ ತಿನ್ಬೇಕು ಗೊತ್ತಿಲ್ಲ. ಬ್ರೇಕ್ಫಾಸ್ಟಿಗೆ ಎಷ್ಟು ಹಾಕೊಂಡು ಇಟ್ಟಿದ್ದಾರೆ ಇಲ್ಲಿ ಫುಲ್ಲು. ಬರ್ರಿ, ಸ್ಟಾರ್ಟ್ ಮಾಡೋಣ ಕಟ್ಯಾಕ. ಪಾಸ್ತಾ ಮಿಲ್ಕ್ ಶೇಕ್ ತೊಗೊಳಂತ ನೋಡ್ರಿ ಸಣ್ಣ ವಾಟರ್ ಮೆಲನ್ನು ತಗೊಳಂತಾಳೆ. ಈಗ ಸಿಂಗಲ್ ಸಿಂಗಲ್ ಪೀಸೇ ಇಬ್ರು ಎರಡು ಪ್ಲೇಟ್ ಹಾಕೊಂಡ್ರು ಮುಗಿಯಾಕೆ ರೆಡಿ ಇಲ್ಲ. ಈ ಕಡೆ ಮತ್ತು ಈ ಕಡೆ ಎರಡು ಇದಾವೆ. ಎಲ್ಲ ಸಿಂಗಲ್ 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 ಪೀಸ್ ಹಾಕೊಂಡಿವೆ.
ಚೆನ್ನಾಗದವು ಎಲ್ಲ, ಭಾಳ ವೆರೈಟಿ ಕೊಟ್ಟಾರ. ಸೊ ನೋಡೋಣಂತ ಟೇಸ್ಟ್ ಮಾಡಿ.
ಒಂದೊಂದು ಪೀಸ್ ತಿಂದ್ರೆ ಸಾಕು, ಫುಲ್ ಹೊಟ್ಟೆ ತುಂಬಿಡ್ತೈತೆ, ಅಷ್ಟೈತೆ. ಸೊ ಟೇಸ್ಟ್ ಮಾಡೋಣ ಬರ್ರಿ.
ಸೊ ನಮ್ ರೂಮ್ ಕೆಳಗಡೆನೆ ಇಲ್ಲೇ ರೆಸ್ಟೋರೆಂಟ್ ಐತಿ. ಸೊ ಅದ್ ಹೆಂಗೈತೆ ಅಂತ ತೋರಿಸ್ತೀನಿ ಬರ್ರಿ. ಸೊ ಇಲ್ಲೆಲ್ಲಾನು ಬಫೆ ಇಟ್ಟಿರ್ತಾರ. ಸೊ ಇವಾಗ ಜಸ್ಟ್ ತೆಗ್ದಾರ. ಅದಾದ್ಮೇಲೆ ಇಲ್ಲಿ ಡೈನಿಂಗ್ ಏರಿಯಾ. ಆಮೇಲೆ ಈ ವ್ಯೂ ಚೆನ್ನಾಗೈತಿ. ಹಿಂಗ ಸ್ಟ್ರೇಟ್ ಬಂದ್ರೆ ಹಂಗ ಇಲ್ಲೇ ಸ್ಟ್ರೇಟ್ ಬಂದ್ರೆ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ವ್ಯೂ ಐತಿ.
ಹಿಲ್ ವ್ಯೂ ಚೇರ್ ಹಾಕಿದಾರಲ್ಲ.
ಇಲ್ಲಿನು ಆ ಸೈಡ್ನು ಒಂದಿಷ್ಟು ಚೇರ್ಸ್ ಟೇಬಲ್ ಎಲ್ಲ ಇಟ್ಟಿದ್ರ, ಅಲ್ಲಿನೂ ಕುತ್ಕೊಂಡು ಊಟ ಮಾಡ್ಬೋದು. ಸೊ ಇದಿಷ್ಟು ಡೈನಿಂಗ್ ಏರಿಯಾ ಆಯ್ತು. ನೆಕ್ಸ್ಟ್ ಇನ್ನ ಗೇಮಿಂಗ್ ಏರಿಯಾ ನೋಡ್ಕೊಂಡ್ ಬರೋಣ ಬರ್ರಿ.
ಇಲ್ಲಿ ನೋಡ್ರಿ, ಸ್ಟೆಪ್ಸ್ ಹೆಂಗ್ ಕೊಟ್ಟಿದಾರ, ಫುಲ್ ರಬ್ಬರ್ ಇಂದಿದಾವ.
ಇಲ್ಲೇ ಜಾರಿಬಾರ್ದು ಅಂತೇಳಿ ಈ ತರ ಮಾಡಿದಾರ.
ಕಾಲ್ ಜರದ್ ಬೀಳ್ಬಾರ್ದು ಅಂತೇಳಿ.
ಜರ್ದ ಬಿಡ್ತೀವಿ ಇದಾರ ಇಲ್ಲಾಂದ್ರೆ. ಇವಾಗ ಈ ಸೈಡ್ ಬಂದ್ರೆ ಇಲ್ಲೇ ಗೇಮಿಂಗ್ ಏರಿಯಾ ಐತಿ.
<laughs>
ಸೊ ಇದನ್ನ ನೋಡೋಣ.
ಸೊ ರೆಸ್ಟೋರೆಂಟ್ ಕೆಳಗಡೆನೆ.
ಸೊ ಇದ ಗೇಮಿಂಗ್ ಏರಿಯಾ. ಇಲ್ಲಿ ಎಲ್ಲಾ ತರದ ಗೇಮ್ಸ್ ಇದಾವು, ಇಂಡೋರ್ ಆಕ್ಟಿವಿಟೀಸ್ ಅದಾವು. ಲೂಡೋ ಐತಿ ಇಲ್ಲಿ. ಅದಾದ್ಮೇಲೆ ಈ ಸೈಡ್ ಟೇಬಲ್ ಟೆನ್ನಿಸ್ ಕೊಟ್ಟಾರ. ಅದಾದ್ಮೇಲೆ ಈ ಸೈಡ್ ಬಂದ್ರೆ ಕೇರಮ್, ನೆಕ್ಸ್ಟ್ ಚೆಸ್.
ಎಲ್ಲ ನಾಲ್ಕು ಗೇಮು ಇದಾವ, ಇಂಡೋರ್ ಗೇಮ್ಸ್ ಎಲ್ಲ.
ಇಂಡೋರ್ ಗೇಮ್ಸ್ ಎಲ್ಲ ಚೆನ್ನಾಗ್ ಅದಾವು. ಸೊ ನೀವು ಬಂದ್ರೆ ಇಲ್ಲಿ ಆಟ ಆಡ್ಕೊಂಡು ಫುಲ್ ಎಂಜಾಯ್ ಮಾಡ್ಬೋದು, ಚಲೋ ಟೈಮ್ ಸ್ಪೆಂಡ್ ಮಾಡ್ಬೋದು. ಅದ್ರ ಒಳಗ ಟೇಬಲ್ ಟೆನ್ನಿಸ್ ಅಂತೂ ಭಾಳ ಮಜಾ ಬರ್ತೈತಿ, ನಮ್ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಸೊ ಈ ರೆಸಾರ್ಟ್ ಇಂದ ಮೇನ್ ಅಟ್ರಾಕ್ಟಿವ್ ಏನಂದ್ರ swimming pool area. So swimming pool infinity pool ಐತದ. ಸೊ ತೋರಿಸ್ತೀನಿ ಬರ್ರಿ ಯಾವ ತರ ಐತಿ ಅಂತ ನಿಮ್ಗೂ. ನೆಕ್ಸ್ಟ್ ಈ ಸೈಡ್ ಬಂದ್ರೆ ಇಲ್ಲೇ ಸ್ಟೆಪ್ಸ್ ಹತ್ಕೊಂಡು ಹೋದ್ರೆ ಇಲ್ಲೇ ಸ್ವಿಮ್ಮಿಂಗ್ ಪೂಲ್ ಐತಿ. ಸೊ ಇದಂತ್ರು ಫುಲ್ ದೊಡ್ಡದೈತಿ, ಮಸ್ತ್ ಕಾಣಿಸ್ತೈತಿ, ಬ್ಯೂಟಿಫುಲ್ ಆಗಿರೋಂತ ವ್ಯೂ ಐತಿ. ಅದ್ರ ಮುಂದೆ ಇನ್ಫಿನಿಟಿ ಪೂಲ್ ಇದೆ. ಸೊ ಇಲ್ಲೇ ದೊಡ್ಡೋರ್ದು ಐತಿ, ಆಮೇಲೆ ಅಲ್ಲೇ ಸಣ್ಣ ಮಕ್ಕಳದ ಐತಿ. ನಾವ್ ಆಕ್ಚುಲಿ ನಿನ್ನೆ ಸಣ್ಣ ಮಕ್ಕಳದ್ರಾಗ ಆಟ ಆಡಿದ್ವಿ, because ದೊಡ್ಡೋರ್ದು ಬಾಳ ಕೆಳಗಡೆ ಐತಿ. ನೆಕ್ಸ್ಟ್ ಈ ಸೈಡ್ ಬಂದ್ರೆ ಇಲ್ಲೇ ಕ್ಯಾಂಪ್ ಫೈರ್ ಐತಿ. ನೈಟ್ ಅಂತೂ ನೋಡಕ್ ಮಸ್ತ್ ಕಾಣ್ಸಾತಿತ್ತು. ಆಮೇಲೆ ಇಲ್ಲಿ ಚಳಿಗೆ ಮತ್ತೊಟ್ಟು ಚಲೋ ಅನ್ಸಾತಿತ್ತು.
ಕಂಪಲ್ಸರಿ ಕ್ಯಾಂಪ್ ಫೈರ್ ಬೇಕೇ ಬೇಕಿಲ್ಲಿ. ಕ್ಯಾಂಪ್ ಫೈರ್ ಇಲ್ಲಪ್ಪ ಅಂತಂದ್ರೆ ಮುಗ್ದೇ ಹೋಯ್ತು ನೈಟ್.
ಆಮೇಲೆ ಇಲ್ಲಿ ಆಮೇಲೆ ಇಲ್ಲಿ ಸಿಟ್ಟಿಂಗಿಗೆಲ್ಲ ಒಂದಿಷ್ಟ ಮರದ Wooden chairs ಕೊಟ್ಟಿದ್ದಾರೆ.
ಮಾಡ್ಕೊಂಡ್ ಬರ್ತೀವಿ. Wooden chairs. ನ್ಯಾಚುರಲ್ ವುಡನ್ ಚೇರ್ಸ್ ಮಾಡ್ಯಾರ ಅವ್ರು.
ರೆಸಾರ್ಟ್ ಒಳಗ ಎಂಟರ್ ಆದ ಕೂಡಲೇ ಫಸ್ಟ್ ಬರೋದ ರಿಸೆಪ್ಷನ್. ರಿಸೆಪ್ಷನ್ ಹೈಟ್ ಒಳಗ ಚೆನ್ನಾಗಿತ್ತು. ರಿಸೆಪ್ಷನ್ ಏರಿಯಾ ವಿಡಿಯೋ ನಾವು ನೆಕ್ಸ್ಟ್ ಡೇ ಮಾಡ್ಕೊಂಡ್ವಿ. ಮತ್ ಹೊರಗಡೆ ಏನೇನೈತಿ ಅಂತ ನೋಡೋಣ ಬರ್ರಿ. ಇಲ್ಲೇ ಪ್ಲೇ ಏರಿಯಾ ಐತಿ. ಪ್ಲೇ ಏರಿಯಾನು ಮಸ್ತ್ ಇತ್ತು, ಸಣ್ಣ ಮಕ್ಕಳಿಗೆ ಆಟ ಆಡಾಕ ಬಾಳ್ ಚಲೋ ಇತ್ತು. ಆಮೇಲೆ ಈ ರೆಸಾರ್ಟ್ ಇಂದ ಇನ್ನೊಂದ್ ಸ್ಪೆಷಲ್ ಏನಂದ್ರ ಇಲ್ಲೇ ನ್ಯಾಚುರಲ್ ವಾಟರ್ ಫಾಲ್ಸ್ ಐತಿ. ಅದನ್ನ ನೋಡಾಕ ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗ್ಬೇಕು. ಇವ್ರು ಕರ್ಕೊಂಡ್ ಹೋಗ್ತಾರ. 10 ಮಿನಿಟ್ಸ್ ಡಿಸ್ಟೆನ್ಸ್ ಒಳಗ ಐತದ. ನೀವೇನಾರ ಹೋದ್ರ ಈ ಟ್ರೆಕ್ಕಿಂಗ್ ಮಾತ್ರ ಮಿಸ್ ಮಾಡಕ್ ಹೋಗ್ಬ್ಯಾಡ್ರಿ. ಇದು ಏಲಕ್ಕಿ ಗಿಡ ಅಂತ ನೋಡ್ರಿ. ಹಂಗ ಇಲ್ಲೇ ಅಡ್ವೆಂಚರಸ್ ಆಕ್ಟಿವಿಟೀಸು ಅದಾವು.
ಫುಲ್ ಅಡ್ವೆಂಚರಸ್ ಆಗೈತಿ ಇದು ಟ್ರೆಕ್ಕಿಂಗ್ ನೋಡು ಮತ್ತೆ. ಸೊ ನಿಮ್ಗೆ ರೆಸಾರ್ಟ್ ಕಡೆಯಿಂದನೂ ಕರ್ಕೊಂಡು ಹೋಗ್ತಾರೆ ಇವ್ರು. ಏಲಕ್ಕಿ ಗಿಡದ ನಡ್ಬರ್ಕ್ ಹೋಗೋದು. ಇಲ್ಲ ಐತದ ಇದೊಂದು ಅಡ್ವೆಂಚರ್ ಆಕ್ಟಿವಿಟಿ, ಇದೊಂದು ಪ್ಲಸ್ ಅದೊಂದು. ಮೇಡಮ್ ಕಾಲು ಜರ ಕುಂತು ಹೊಂಟ್ರು ವಾಪಸ್. ಸೊ ನಾವು ಹೊಂಟಿದ್ದೀವಿ ಈಗ ಬ್ರದರ್ ಜೊತೆಗೆ. ಇವ್ರ ಹೆಸರು ಫೈಜಲ್ ಅಂತ ಹೇಳಿ, ಇಲ್ಲೇ ಇರ್ತಾರೆ ರೆಸಾರ್ಟಲ್ಲೇ. ಸೊ ನಾರ್ಮಲಿ ಕೇರಳದೊಳಗಡೆ ಟೀ ಪ್ಲಾಂಟೇಶನ್ ಕೇಳಿದ್ದೆ, ಬಟ್ ಇದು ಇಲಾಚಿ ಪ್ಲಾಂಟೇಶನ್ ಮಾಡಿದಾರೆ. ಇದು ರೂಟ್ ಮಾತ್ರ ಮಸ್ತ್ ಐತಿ ಹೋಗೋ ದಾರಿ.
ನೇಚರ್ ಆಕ್ಟಿವಿಟಿ ಅನ್ಬೋದು ಇದಕ್ಕೆ. ರೆಸಾರ್ಟ್ ಎಲ್ಲ ಐತೆ ನೋಡ್ರಿ ನಮ್ದು. ಹಿಂಗೆ ಸ್ಟ್ರೈಟ್ ಹೋಗೋದು. ನೇಚರ್ ಲವರ್ಸ್ ಇದ್ರೆ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ರೆಸಾರ್ಟಿಗೆ ಬಂದರೆ ಟ್ರೆಕ್ಕಿಂಗ್ ಹೋಗೋದು. ಏಲಕ್ಕಿದು ಸಣ್ಣದು ಕಾಯಿ ಇದೆ ನೋಡ್ರಿ, ಇನ್ನೂ ಪೂರ್ತಿ ಆಗಿಲ್ಲ ಇದು. ನಮಗೆ ಪೂರ್ತಿ ಆಗಿರೋದು ಯಾವುದು ಕಂಡಿಲ್ಲ ಇನ್ನು. ಈ ಥರ ನಮ್ಮ ಕರ್ನಾಟಕದಾಗ ನೋಡಿರ್ಲಿಲ್ಲ. ನಾರ್ಮಲಿ ದಾಂಡೇಲಿ ಗಿಂಡೇಲಿ ಎಲ್ಲ ಹೋಗಿ ಬಂದಿದ್ವಿ. ಆ ಕಡೆ ಚಿಕ್ಕಮಂಗ್ಳೂರು ಸೈಡು ಇನ್ನೂ ಹೋಗಿಲ್ಲ, ಹೋಗ್ಬೇಕಾ. ಅಲ್ಲಿ ಹಂಗೈತಿ ಗೊತ್ತಿಲ್ಲ, ಆದ್ರೆ ಈ ಥರ ಎಕ್ಸ್ಪೀರಿಯನ್ಸ್ ಮಾಡ್ತಿರೋದು ಫಸ್ಟ್ ಟೈಮ್ ನಾವು. ಈಗ ಒಂದೇ ರೋಡು, ಇಲ್ಲಿ ರೋಡುಗಳು ಸೈಜ್ ಭಾಳ ಕಡಿಮೆ ಐತಪ್ಪ ಎಲ್ಲಿ ಹೋದ್ರು. ಮೇನ್ ರೋಡನ್ನು ಹಂಗೆ ಐತಿ, ಒಳಗಡೆ ನಾವು ಅಡ್ಡಾಡೋ ರೋಡ್ಗಳು ಹಿಂಗೆ ಅದ. ನೀರು ಹಾಕ್ತಿದಾರೆ ನೋಡ್ರಿ ಇಲಾಚಿ ಗಿಡಕ್ಕೆ. ಅವ್ರಂಗೆ ಈಗಿನ ಸ್ಟಾರ್ಟಿಂಗ್ ಐತಿ ಕಾಣಿಸ್ತೈತಿ ಮೋಸ್ಟ್ಲಿ. ಒಂದ್ಸಲಿ ಪ್ಲಾಂಟೇಶನ್ ಮಾಡಿದ್ರು ಅಂತಂದ್ರೆ 2ರಿಂದ 3 ವರ್ಷ ಅಂತಿದ್ದು, ಅದಾದ್ಮೇಲೆ ಫಸಲ್ ಕೊಡಕ್ಕೆ ಚಲೋ ಆಗ್ತೈತಿ. ನಮ್ದು ಅಡ್ಕಿದ ಹೆಂಗೆ 5 ವರ್ಷ ಐತಿ, ಹೆಂಗೆ ಇದು ಇಲಾಚಿದು 3 ವರ್ಷ, 2 ವರ್ಷದಿಂದ 3 ವರ್ಷ. ಮೇಲೇನೆ ಗುಡ್ಡ, ಮಿಡಲ್ ರೂಟ್ ಒಳಗೆ ಹೊಂಟಿದ್ದೇವೆ ನಾವು. ಕೆಳಗಡೆನೂ ಗುಡ್ಡ ಐತಿ, ಮತ್ತು ಮುಂದೆ ನೋಡಿದ್ರು ಗುಡ್ಡ, ಎಲ್ಲಿ ನೋಡಿದ್ರು ಇದೆ. ಇಲ್ಲೇನು ಕಾಣತೈತಲ್ಲ ಈ ಬಂಗ್ಲೋ, ಇದು Shola Crown Resort ಓನರ್ದ ಅಂತ ನೋಡ್ರಿ. ಸೊ ಈ ಬಂಗ್ಲೋ ಇಷ್ಟು ದೂರದಿಂದ ಐತಿ, ನಮ್ದು ರೆಸಾರ್ಟ್ ಈ ಸೈಡ್ ಐತಿ, ಅವ್ರ ಬಂಗ್ಲೋ ಆ ಸೈಡ್ ಐತಿ. ಇಲ್ಲಿ ಐತಿ, ಅಲ್ಲೇ ಐತಿ. ಇಲ್ಲಿಂದನೇ ನೋಡಕ್ಕೆ ಎಷ್ಟು ಚಂದ ಕಾಣತೈತಿ. ಬರ್ತಾ ಬರ್ತಾ ರೋಡ್ ಭಾಳ ಸಣ್ಣದಾಗ ಅಂತೈತಿ. ಇಲ್ಲಿ ಏನಿಲ್ಲ, ಒಂದೊಂದೇ ಹೆಜ್ಜೆ ಇಟ್ಕೊಂತ ಹೋಗ್ಬೇಕು ಮುಂದೆ. ಎಲ್ಲಿ ಕಾಲು ಇಡ್ಬೇಕು ಅನ್ನೋದೇ ಗೊತ್ತಾಗಲ್ಲ. ವಾಟರ್ ಫಾಲ್ಸ್ ಸೌಂಡ್ ಕೇಳ್ಸಕ್ ಕುಂತೈತಿ. ಎಕ್ಸೈಟ್ ಆಗಿ ನಾನು ಫಾಲ್ಸ್ ಯಾವ ಥರ ಐತೆ ಅಂತ ನೋಡಕ್ಕೆ ನೋಡೋಣ ಬರ್ರಿ. ಓ, ಬಂದ್ಬಿಟ್ವಿ ನಾವು ವಾಟರ್ ಫಾಲ್ಸ್ ಕಡೆ. ಇಲ್ಲ ಐತಿ ನೋಡ್ರಿ, ಇದೇ falls, small water falls, natural. ನಾವು ಆಲ್ರೆಡಿ ಮೊದಲೇ ಹೇಳ್ದಂಗೆ ಸ್ಮಾಲ್ ವಾಟರ್ ಫಾಲ್ಸ್. ಪೂರ್ತಿ ಕೆಳಗಡೆ ಹೋಗ್ತೈತಿ ಇದು ಗುಡ್ಡದಿಂದ. ನಾವು ಮೇಲ್ಗಡೆ ಇದ್ದೇವೆ ಆ್ಯಕ್ಚುಲಿ ಫುಲ್. ಇದು ಇನ್ನೂ ಮೇಲ್ಗಡೆಯಿಂದ ಬರ್ತೈತಿ. ಎಷ್ಟು ಚಂದ ಹರಾಂತೈತಿ ನೋಡ್ರಿ ನೀರು. ಸಣ್ಣ ಫಾಲ್ಸ್, ಆಟ ಆಡಕ್ಕಂತೂ ಬರಲ್ಲ, ನೋಡಿ ನೀವು ಖುಷಿ ಪಡ್ಬೋದು ಅಷ್ಟೇ. ಸೊ ನಡ್ರಿ, ನಮ್ಮ ಫೈಸಲ್ ಬಾಯ್ ಅಂತೂ ಒಂದು ಒಳ್ಳೆ ತೋರಿಸಿದ್ರು ವಾಟರ್ ಫಾಲು. ನಾವು ನೆಕ್ಸ್ಟ್ ಈಗ ವಾಪಸ್ ರಿಟರ್ನ್ ನಮ್ಮ ರೆಸಾರ್ಟ್ ಕಡೆ ಹೋಗೋಣ. ನೀವು ಇನ್ ಕೇಸ್ ರೆಸಾರ್ಟಿಗೆ ಬಂದ್ರ ಅಂದ್ರೆ ಫೈಸಲ್ ಬಾಯ್ ಕಾಂಟ್ಯಾಕ್ಟ್ ಮಾಡ್ರಿ, ಭಾಳ ಒಳ್ಳೆ ಮನುಷ್ಯ ಅದಾರ ಅವ್ರು. Thank you Faisal Bhai. ಈ ರೆಸಾರ್ಟಿಗೆ ಬಂದವರು ಎಲ್ಲರೂ ಸಹಿತ ಇದು ಸ್ಮಾಲ್ ಟ್ರೆಕ್ ಮಾಡಿ ಇದು ಸ್ಮಾಲ್ ವಾಟರ್ ಫಾಲ್ ನೋಡೇ ನೋಡ್ತಾರಂತ. ಸೊ ನೀವು ಈ ರೆಸಾರ್ಟಿಗೆ ಬರೋಕೆ ಇನ್ನೊಂದು ಮೇನ್ ರೀಸನ್ ಇದು. ಸೊ ಇನ್ಫಿನಿಟಿ ಪೂಲ್ ಅಷ್ಟೇ ಅಲ್ಲ, ಸೊ ಸ್ಮಾಲ್ ವಾಟರ್ ಫಾಲ್ ಐತಿ, ಟ್ರೆಕ್ಕಿಂಗು ಐತಿ. ಸೊ ಈ ರೆಸಾರ್ಟಿಗೆ ಮಾತ್ರ ಮಿಸ್ ಮಾಡಕ್ ಹೋಗ್ಬೇಡ್ರಿ. ಇನ್ ಕೇಸ್ ನೀವು ಮುನ್ನಾರಿಗೆ ಬಂದ್ರೆ ಈ ರೆಸಾರ್ಟೇ ಬುಕ್ ಮಾಡ್ರಿ. ಸೊ ಇಲ್ಲಿಗೆ ಈ ನಮ್ದು small water fall trek ಮುಗೀತು. ರಿಟರ್ನ್ ಹೊಂಟಿದೀವಿ. ಟಾಟಾ, ಬಾಯ್ ಬಾಯ್.
ಬದುಕ್ಯಾವ ಸತ್ತವ ಇವು. ಮುಖ ಹಿಂಗೆ ಮಾಡ್ಕೊಂಡ್ ಕುಂತಾವ ನೋಡಿಲ್ಲ, ಅಳಿಗಾಡವಲ್ಲು.
ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ಸೋ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಭಾಳ ಟ್ರಾವೆಲ್ ವ್ಲಾಗ್ಸ್ ಹಾಕಿವಿ, ಸೊ ಅವನ್ನು ಮಿಸ್ ಮಾಡ್ಲಿಲ್ಲಂಗ ಎಲ್ಲ ಟ್ರಾವೆಲ್ ವ್ಲಾಗ್ಸು ನೋಡಿ ಸಪೋರ್ಟ್ ಮಾಡ್ರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗುನಂತ.